ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಗಾಗಿ ಜಿಲ್ಲಾ ಮಟ್ಟದ ಗಣಿತ ವಿಷಯದ ಕಾರ್ಯಾಗಾರ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಹಿರೇಮಠ ಕಲ್ಯಾಣ ಮಂಟಪ ಕೂಡ್ಲಿಗಿಯಲ್ಲಿ ಬುಧವಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಹಾಗೂ ಮಧ್ಯಾಹ್ನ ಬಿಸಿ ಊಟ ಅಧಿಕಾರಿಗಳು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಶಿಕ್ಷಣ ಅಧಿಕಾರಿಗಳ ಸಂಘ, ಸರ್ಕಾರಿ ಅನುದಾನಿತ ಪ್ರೌಢಶಾಲಾ ಮುಖ್ಯ ಗುರುಗಳು ಮತ್ತು ಸಹ ಶಿಕ್ಷಕರ ಸಂಘ ಹಾಗೂ ತಾಲೂಕಾ ಪ್ರೌಢಶಾಲಾ ಗಣಿತ ಶಿಕ್ಷಕರ ವೇದಿಕೆ ಕೂಡ್ಲಿಗಿ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಗಾಗಿ ಒಂದು ದಿನದ ಜಿಲ್ಲಾ ಮಟ್ಟದ ಪ್ರೌಢಶಾಲಾ ಗಣಿತ ಶಿಕ್ಷಕರ ಶೈಕ್ಷಣಿಕ ಕಾರ್ಯಾಗಾರವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ಎನ್.ಟಿ.ಶ್ರೀನಿವಾಸ್ ಹಾಗೂ ಪ್ರಶಾಂತ್ ಸಾಗರ್, ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನ ಮಾಡಿ ಗಣಿತ ಕಾರ್ಯಾಗಾರದ ಕುರಿತು ಮಾನ್ಯ ಶಾಸಕರು ಮಾತನಾಡುತ್ತಾ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ತಮ್ಮ ಗಣಿತ ವಿಷಯದ ಶಿಕ್ಷಕರನ್ನ ನೆನೆಯುತ್ತಾ ಮಾತನಾಡಿದರು. ಈ ಸಂದರ್ಭದಲ್ಲಿ ನೆರೆದಂತ ನೂರಾರು ಶಿಕ್ಷಕರಿಗೆ ಕೂಡ್ಲಿಗಿ ಮತ್ತು ಹಡಗಲಿ ತಾಲೂಕಿನಲ್ಲಿ ಹೆಚ್ಚುತ್ತಿರುವ ಬಾಲ್ಯ ವಿವಾಹದ ಕುರಿತು ಮಾತನಾಡುತ್ತಾ ಬಾಲ್ಯ ವಿವಾಹವನ್ನ ತಡೆಗಟ್ಟುವ ಕುರಿತು ಎಲ್ಲಾ ಶಿಕ್ಷಕ ವೃಂದವರು ತಮ್ಮ ತಮ್ಮ ಶಾಲೆಗಳಲ್ಲಿ ಮಕ್ಕಳಿಗೆ ಬಾಲ್ಯ ವಿವಾಹ ತಡೆಗಟ್ಟುವಂತೆ ಜಾಗೃತಿ ಮೂಡಿಸಬೇಕು ಎಂದು ಮನವಿ ಮಾಡಿದರು. ಹಾಗೆ ಸಂದರ್ಭದಲ್ಲಿ ಗಣಿತ ವಿಷಯ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಕೆಎಸ್ ವೀರೇಶ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಬಿಒ ಪದ್ಮನಾಕರಣಂ, OR Prakash, ಉಪನಿರ್ದೇಶಕರು ಶಾಲಾ ಶಿಕ್ಷಣ ಶಿವರಾಜ್ ಪಾಲ್ತೂರ್, ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಎಸ್ಎಸ್ ಜಗದೀಶ್, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಕೂಡ್ಲಿಗಿ, ಕೆಜಿ ಆಂಜನೇಯ, ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ಕೂಡ್ಲಿಗಿ, ಎಸ್ವಿ ಸಿದ್ದಾರಾಧ್ಯ, ಅಧ್ಯಕ್ಷರು ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಾಹಸ ಶಿಕ್ಷಕರು ಶಿವರಾಜ್ ಪಾಲ್ತೂರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮನುಷ್ಯಪ್ಪ ಯಾಕೆ ಹಿಂಗ್ ಆಡ್ತಾನೆ ಅಂತಿದ್ವಿ. ಈಗ ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ. ಅವ್ರು ಅವತ್ತು ಅಷ್ಟೊಂದು ನಮ್ಗೆ ಸ್ಟ್ರಿಕ್ಟ್ ಆಗಿ ಹೇಳ್ಕೊಟ್ಟಿದ್ದಕ್ಕೆ ಇವತ್ತು ನಾವು ಈ ಪೊಸಿಷನ್ ಅಲ್ಲಿ ನಿಂತಿದ್ದೀವಿ. ಅಂಥದ್ದೊಂದು ನೀವು ಆ ಸ್ಥಾನದಲ್ಲಿದ್ದೀರಿ. ಈ ಮಕ್ಕಳಿಗೆ ಉತ್ತಮ ಒಂದು ಶಿಕ್ಷಣ ಒದಗಿಸೋದಕ್ಕೆ ಖಂಡಿತ ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ವಿಭಾಗದಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳಾಗ್ಲಿ, ಇದನ್ನ ಮುಂದಾಳತ್ವ ನಾವೇ ವಹಿಸ್ತೀವಿ. ಖಂಡಿತ ತಾವ್ಯಾರು ಇದಕ್ಕೆ ರಿಸ್ಕ್ ತಗೊಳ್ಳೋದು ಬೇಡ. ಖಂಡಿತ ನಮ್ಗೆ ಮುಂಚೆನೆ ಒಂದು ವಾರ ಮುಂಚೆ ಹೇಳಿ, ಯಾಕೆಂದ್ರೆ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಇದು ಹೊಸ ಜಿಲ್ಲೆ, ನಾವೆಲ್ಲರೂ ಕೈ ಜೋಡಿಸಿ ಒಂದು ಎಲ್ಲ ರೀತಿ ಶಿಕ್ಷಣ ವಿಷಯವಾಗಿರ್ಬೋದು, ಆರೋಗ್ಯ ಇದರಲ್ಲಾಗಿರ್ಬೋದು, ಮತ್ತೆ ಸ್ವಚ್ಛತೆ ವಿಷಯದಲ್ಲಿ ಎಲ್ಲ ಮುಂದಕ್ಕೆ ತಗೊಂಡೋಗ್ಬೇಕಾಗಿದೆ. ನಾನು ಅದಕ್ಕೋಸ್ಕರ ನಿನ್ನೆ ತಾನೇ ಗುಲ್ಬರ್ಗದಿಂದ ಬಂದೆ. ನಮ್ಮ ಕಲ್ಯಾಣ ಕರ್ನಾಟಕದ ವಿಶೇಷವಾಗಿ ಒಂದು ಕ್ಯಾಬಿನೆಟ್ ಇತ್ತು, ಮತ್ತೆ ಈ ಭಾಗಕ್ಕೆ ಸಂಬಂಧಪಟ್ಟಂತ ಕೆಲವು ಕಾರ್ಯಕ್ರಮಗಳು, ಇದಕ್ಕೋಸ್ಕರ ನಾವು ಹೋಗಿ ಸ್ವಲ್ಪ ವಿಶೇಷವಾಗಿ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನ ಪರವಾಗಿ ಸ್ವಲ್ಪ ಒತ್ತಾಯ ಮಾಡಿ ಕೆಲವು ಅನುದಾನಗಳನ್ನು ಒದಗಿಸೋದಕ್ಕೆ ವ್ಯವಸ್ಥೆ ಮಾಡ್ತಿದ್ದೀವಿ. ಮತ್ತೆ ಈಗಾಗಲೇ ನೀವೆಲ್ಲ ತಿಳಿದಿರ್ತಕ್ಕಂತೆ ಅಕ್ಷರಾವಿಷ್ಕಾರದಲ್ಲಿ ಈಗ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷವಾಗಿ ಈ LKG ಹಿಡ್ಬಿಟ್ಟು ಸ್ಕೂಲ್ಗಳವರೆಗೂ ಎಲ್ಲಾ ರೀತಿಯ ಶಿಕ್ಷಣಕ್ಕೆ ವಿಶೇಷ ಒತ್ತು ಕೊಟ್ಟು 30% ಗ್ರಾಂಟ್ ಅಲ್ಲಿ ಇಟ್ಟಿರೋದು ಎಲ್ಲ ಶಾಲೆಗಳು, ವಿಶೇಷ ನಾವಂತೂ ಎಲ್ಲ ಕಡೆನೂ ತಮ್ಮ ಸಹಕಾರದಿಂದ ಎಲ್ಲ ಆಡಿಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಶಾಲೆನೂ ಪ್ರತಿಯೊಂದು ಕಟ್ಟಡನೂ ಅಂಗನವಾಡಿ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಗ್ರಂಥಾಲಯ ಆಗಿರ್ಬೋದು, ಶಾಲಾ ಕಟ್ಟಡ ಎಲ್ಲದನ್ನೂ ರಿಪೇರಿ ಮತ್ತೆ ಹೊಸ ನಿರ್ಮಾಣ ಮಾಡೋಕ್ಕೆ ಎಲ್ಲ ರೀತಿ ತಯಾರಾಗಿದ್ದೀವಿ. ಮತ್ತೆ ಈಗಾಗಲೇ ಸುಮಾರು ಹಾಸ್ಟೆಲ್ಗಳು ಕೂಡ ಅನುದಾನ ಬಿಡುಗಡೆ ಆಗಿದೆ. ಮತ್ತೆ ಇನ್ನೊಂದು ವಿಶೇಷವಾಗಿ ತಾವೆಲ್ಲರೂ ಈ ನಮ್ಮ ಶಿಕ್ಷಕರ ದಿನಾಚರಣೆ ಒಂದು ಬೇಡಿಕೆ ನೀಡಿದ್ರಿ. ಈ PSP ಇದರದ್ದು ಬಂದ ವಿಚಾರವಾಗಿ ನಾನು ಹೋದ ವಾರ ಸನ್ಮಾನ್ಯ ಮಂತ್ರಿಗಳು ಮತ್ತು ಕಾರ್ಯದರ್ಶಿಗಳು ಕೂಡ ಭೇಟಿ ಮಾಡಿ ಇದ್ರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿದೆ. ಅವ್ರ ಕಡೆಯಿಂದ ನಾವು ಖಂಡಿತ ತುಂಬಾ ಸಕಾರಾತ್ಮಕ ಪ್ರತಿಕ್ರಿಯೆ ಸಿಕ್ಕಿದೆ. ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಸಕಾರಾತ್ಮಕ ಪ್ರತಿಕ್ರಿಯಿಸಿ ಒಂದು ತಿಂಗಳಲ್ಲಿ ಆ ಕಮಿಟಿ ರಿಪೋರ್ಟ್ ತಗೊಂಡು ಅವ್ರಿಗೆ ಒಂದು ಪಾಸಿಟಿವ್ ರಿಪೋರ್ಟ್ ಕೊಡೋಣ ಅಂತ ಹೇಳಿದ್ದಾರೆ. ಅದೇ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಭರ್ತಿ ವೇದಿಕೆ ಅಂತ ನಾವು ಹಿಂದಿನ ವರ್ಷ ಅಂದ್ರೆ 2023ನೇ ಸಾಲಿನಲ್ಲಿ ಗೌರ್ಮೆಂಟ್ ಜೂನಿಯರ್ ಕಾಲೇಜಿನಲ್ಲಿ ಸ್ಥಾಪನೆ ಮಾಡಿಕೊಂಡ್ವಿ. ಎಲ್ಲರ ಒಂದು ನೇತೃತ್ವದಲ್ಲಿ ನನಗೆ ಈ ಒಂದು ಗಣಿತ ಶಿಕ್ಷಕರ ವೇದಿಕೆ ಅಧ್ಯಕ್ಷರನ್ನಾಗಿ ನನಗೆ ಮಾಡಿದರು. ಹೋದ ಸಾರಿ ನಾವು ತಾಲೂಕು ಮಟ್ಟದ ಗಣಿತ ಶಿಕ್ಷಕರ ಒಂದು ಕಾರ್ಯಾಗಾರವನ್ನ ಬಹಳ ಯಶಸ್ವಿಯಾಗಿ ವಿಜಯನಗರ ಜಿಲ್ಲೆಯ ಎಲ್ಲ ಶಿಕ್ಷಕರಿಗೆ ಗಣಿತ ಕೂಡ್ಲಿಗಿ ತಾಲೂಕಿನ ಎಲ್ಲ ಗಣಿತ ಶಿಕ್ಷಕರಿಗೆ ನಾನು ಆಭಾರಿಯಾಗಿರುತ್ತೇನೆ. ಮತ್ತು ಈ ಒಂದು ವಿಜಯನಗರ DDPI ಉಪನಿರ್ದೇಶ ಒಂದೊಂದು ತಾಲೂಕಿನಲ್ಲಿ ಒಂದೊಂದು ವಿಷಯವನ್ನ ಕಾರ್ಯಾಗಾರ ನಡೆಸಬೇಕು ಅಂತ ಬಂದಾಗ ಕೂಡ್ಲಿಗಿಗೆ ಗಣಿತ ವಿಷಯ ಕಾರ್ಯಾಗಾರ ಬಂತು. ಇದು ಒಂದು ವಿಷಯ ಬಂದಾಗ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಭರ್ತಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಂಘದ ಅಧ್ಯಕ್ಷರು ಹಾಗೂ NGO ಮತ್ತು ಪ್ರೌಢಶಾಲಾ ಸಹ ಶಿಕ್ಷಣ ಸಂಘ ಅಧ್ಯಕ್ಷರು ಮತ್ತು ಗಣಿತ ಶಿಕ್ಷಕರ ವೇದಿಕೆ ಒಂದು ದಿವಸ ನಾವು ಎಲ್ಲರೂ ಕೂತ್ಕೊಂಡು ಇದನ್ನು ಚರ್ಚೆ ಮಾಡಿದಾಗ ಅದನ್ನ ನೀವು ಇಲ್ಲಿ ಮಾಡ್ರಿ, ಇಲ್ಲಿ ಚೆನ್ನಾಗಾಗುತ್ತೆ, ನಿಮ್ಮ ಒಂದು ಮಠ ಇದೆ ಮತ್ತು ಕಲ್ಯಾಣ ಮಂಟಪ ಇದೆ, ಇಲ್ಲಿ ನೀವು ಮಾಡಿದರೆ ಚೆನ್ನಾಗಾಗುತ್ತೆ ಅಂತೇಳಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನನಗೆ ಆ ಜವಾಬ್ದಾರಿಯನ್ನು ನೀಡಿದರು. ನಾವು ಗಣಿತ ಶಿಕ್ಷಕರ ವೇದಿಕೆಗೆ ಎಲ್ಲ ಪದಾಧಿಕಾರಿಗಳನ್ನ ಗಮನಿಸಿ ಎಲ್ಲರನ್ನ ಕರೆದು ಕೂಲಂಕುಷವಾಗಿ 2ರಿಂದ 3 ಸಾರಿ ನಾವು ಅದನ್ನ ಸಮಾರಂಭವನ್ನು ಅದನ್ನ ಹೇಗೆ ಮಾಡಬೇಕು ಅಂತಂತೇಳಿ ನಾವು ಅದನ್ನ ಕರೆದಾಗ ಎಲ್ಲರೂ ತನು ಮನ ಧನದಿಂದ ಎಲ್ಲರೂ ಸಮರ್ಪಣೆ ಮಾಡಿದರು. ಇಂತಹ ಒಂದು ವೇದಿಕೆಯಲ್ಲಿ ಕೂಡ್ಲಿಗಿ ತಾಲೂಕಿನ ಎಲ್ಲಾ ಗಣಿತ ಶಿಕ್ಷಕರಿಗೆ ನಾನು ಗಣಿತ ಶಿಕ್ಷಕರ ವೇದಿಕೆಯಿಂದ ನಾನು ತುಂಬಾ ತುಂಬಾ ಆಭಾರಿಯಾಗಿದ್ದೇನೆ.
ಯಾಕೆಂದರೆ ಅವರು ನಮಗೆ ಬಹಳ ಸಹಕಾರವನ್ನು ನೀಡಿದರು ಮತ್ತು ತನ್ನ ತನುಮನ ಧನವನ್ನು ಅರ್ಪಿಸಿ ಈ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲು ಅವರು ನಮಗೆ ಬಹಳ ಸಹಕಾರವನ್ನು ನೀಡಿದರು. ಈ ಒಂದು ಸಹಕಾರವನ್ನು ನೀಡಿದ ಎಲ್ಲ ನನ್ನ ಕೂಡ್ಲಿಗಿ ತಾಲೂಕಿನ ಗಣಿತ ಶಿಕ್ಷಕರಿಗೂ ಹಾಗೂ ವಿಜಯನಗರ ಜಿಲ್ಲೆಯ ಎಲ್ಲ ಗಣಿತ ಶಿಕ್ಷಕರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ನನಗೆ ಪ್ರಾಸ್ತಾವಿಕವಾಗಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಗಣಿತ ಶಿಕ್ಷಕ ವೇದಿಕೆ ನಮಸ್ಕರಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ನಾನು ಮಂಜುನಾಥ್ ಸರ್ ಅವರನ್ನ ಆಹ್ವಾನಿಸುತ್ತಿದ್ದೇನೆ.
ಅನ್ಯ ಹಗೆ ಇಲ್ಲ, ಅನ್ಯ ಕಳೆ ಇಲ್ಲ, ಸದಾ ಬಾಗಿದ ತಲೆ, ಸದಾ ಬಾಗಿದ ತಲೆ, ಕೈ ಮುಗಿದ ಕೈಯಾಗಿರಿಸು ಎನ್ನ ಕೂಡಲ ಸಂಗಮ ದೇವ. ಈ ಒಂದು ಸಾನ್ನಿಧ್ಯವನ್ನು ವಹಿಸಿರುವಂತಹ ನಿಮ್ಮ ಜೊತೆ ಇದ್ದೀನಿ ಎನ್ನುವಂತಹ ಭರವಸೆ ನೀಡಿರುವಂತಹ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಸಾಹೇಬ್ರೆ ಹಾಗೂ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ಈ ಕಾರ್ಯಕ್ರಮ ವಿಜಯನಗರ ಜಿಲ್ಲೆಯಲ್ಲಿ ಫಲಿತಾಂಶ ಸುಧಾರಣೆಯ ಈ ಕಾರ್ಯಾಗಾರಗಳು ಯಾಕೆ ವಿಶಿಷ್ಟತೆಯನ್ನು ಪಡೆದಿದ್ದಾವೆ ಅಂದ್ರೆ, ಈಗಾಗಲೇ ಜಿಲ್ಲೆಯ ಕ್ಯಾಬಿನೆಟ್, ಜಿಲ್ಲೆಯ ಒಂದು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ನಡೆದಂತಹ ಒಂದು ದುರ್ಘಟನೆ ನಮ್ಮ ಜಿಲ್ಲೆಯ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಈ ಒಂದು ಕಾರ್ಯಾಗಾರಗಳನ್ನ ಎಲ್ಲ ತಾಲೂಕುಗಳಿಗೆ ವಿಷಯವಾರು ಹಂಚಿಕೆಯಾಗಿತ್ತು. ಅದರಲ್ಲೂ ಕೂಡ್ಲಿಗಿಗೆ ಗಣಿತ ಕಾರ್ಯಾಗಾರವನ್ನು ಹಮ್ಮಿಕೊಳ್ಬೇಕು. ಯಾಕಂದ್ರೆ ಇಲ್ಲಿ ಗಣಿತ ಸಂಘ ಅತ್ಯಂತ ಕ್ರಿಯಾಶೀಲವಾಗಿದೆ. ಈ ತಾಲೂಕಿನ ಜನಪ್ರಿಯ ಶಾಸಕರಿದ್ದಾರೆ, ಜೊತೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಹ ಎಲ್ಲರ ಜೊತೆ ಒಂದು ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಹಾಗಾಗಿ ಕೂಡ್ಲಿಗಿಯಲ್ಲಿ ಕಾರ್ಯಾಗಾರ ಯಶಸ್ವಿ ಆಗ್ತದೆ ಎನ್ನುವಂತ ಹಿನ್ನೆಲೆಯಲ್ಲಿ ಇವತ್ತು ಅತ್ಯಂತ ಸುಂದರವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಪ್ರಪ್ರಥಮವಾಗಿ ಮಾನ್ಯ ಶಾಸಕರಿಗೆ ನಿಮ್ಮೆಲ್ಲರ ಪರವಾಗಿ, ಸರ್ಕಾರಿ ನೌಕರರ ಸಂಘದ ಪರವಾಗಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಪರವಾಗಿ ಒಂದು ಅಭಾರಿಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗೌರವಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಕೆಲವೇ ತಿಂಗಳ ಹಿಂದೆ ನಾವು ಮಾನ್ಯ ಶಾಸಕರಿಗೆ ಎಲ್ಲ ತಾಲೂಕುಗಳಲ್ಲಿ ಮನವಿಯನ್ನು ಕೊಟ್ಟಿದ್ವಿ, 7ನೇ ವೇತನ ಆಯೋಗ ಜಾರಿಯಾಗಬೇಕು ಅಂತೇಳಿ. ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ನಮಗೆ 7ನೇ ವೇತನ ಆಯೋಗವನ್ನು ಜಾರಿಗೊಳಿಸುವಲ್ಲಿ ಶಾಸಕರ ಒಂದು ಪ್ರೋತ್ಸಾಹ ಇತ್ತು ಅನ್ನುವಂಥದ್ದನ್ನ ಸ್ಮರಿಸಿಕೊಳ್ತಾ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹುಮುಖ್ಯ ರದ್ದಾಗಬೇಕು, OPS ಜಾರಿ ಆಗಬೇಕು ಅನ್ನುವಂಥದ್ದು ಬಹುದಿನಗಳ ಬೇಡಿಕೆ. ಇದು ತಮ್ಮ ಮ್ಯಾನಿಫೆಸ್ಟೋದಲ್ಲಿ, ಸರ್ಕಾರದ ಮ್ಯಾನಿಫೆಸ್ಟೋನಲ್ಲಿ ಇತ್ತು, ತಮ್ಮ ಪ್ರಣಾಳಿಕೆಯಲ್ಲಿ ಇತ್ತು. ಹಾಗಾಗಿ ತಾವು ಸಹ ಈ ಸರ್ಕಾರಿ ನೌಕರರ ಪರವಾಗಿ ಯಾವತ್ತೂ ಧ್ವನಿ ಎತ್ತಿದ್ದೀರಿ.